ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇವರ ಬಗ್ಗೆ ಮಾತಾಡ್ಲಿಕ್ಕೆ ಶುರು ಮಾಡಿದ್ರೆ ನನಗೆ ನಗು ಬರ್ತದೆ. ಆದರೆ ಇವರು ಮಾತಾಡಿದ ಮಾತನ್ನು ಜಸ್ಟಿಫೈ ಮಾಡ್ಕೊಳ್ಳಿಕ್ಕೆ ಭಾಳ ಮುಜುಗರ ಆಗ್ತದೆ. ನಾನು ಹೇಳ್ತಾ ಇರೋದು ಮಂಡಿ ಲೋಕಸಭಾ ಕ್ಷೇತ್ರದ ಸಂಸತ್ ಸದಸ್ಯೆಯಾಗಿರುವಂಥ ಕಂಗನಾ ರಾಣಾವತ್ ಬಗ್ಗೆ. ಕಂಗನಾ ರಾಣಾವತ್ ಯಾವಾಗಲೂ ವಿವಾದಾಸ್ಪದ ವ್ಯಕ್ತಿತ್ವ ಇವ್ರದ್ದು. ಒಂದಿಲ್ಲೊಂದು ಕಾರಣಕ್ಕೆ ಸುದ್ದಿ ಆಗ್ತಾನೆ ಇರ್ತಾರೆ. ಯಾರು ಯಾವ ಮಾತನ್ನು ಮಾತನಾಡಲಿಕ್ಕೆ ಮುಜುಗರ ಪಡ್ತಾರೋ ಅಂತ ಮಾತನ್ನು ಅತ್ಯಂತ ದಿಟ್ಟವಾಗಿ ಮಾತನಾಡುವಂಥ ಹೆಣ್ಮಗಳು ಯಾರಾದರೂ ಇದ್ದರೆ ಅದು ಕಂಗನಾ ರಾಣಾವತ್. ಈಕೆ ರಾಷ್ಟ್ರವಾದಿ, ಎರಡು ಮಾತೇ ಇಲ್ಲ. ಯಾವುದೇ ವಿಷಯವನ್ನ ಆಷಾಢದ ಭೂತಿತನ ತೋರಿಸಲಾರದೆ, ದ್ವಂದ್ವ ವ್ಯಕ್ತಿತ್ವ ಇರಲಾರದೆ ನೇರವಾಗಿ ಇದ್ದದ್ದೇ ಹೇಳ್ತಾರೆ, ಅದರಲ್ಲಿ ಎರಡು ಮಾತೇ ಇಲ್ಲ. ಆದರೆ ಯಾವಾಗ ಮಾತಾಡಬೇಕು ಯಾವಾಗ ಮಾತಾಡಬಾರ್ದು ಅನ್ನುವಂಥ ಪರಿಜ್ಞಾನ ಮಾತ್ರ ಇವರಿಗೆ ಇರೋದಿಲ್ಲ. ಅದೇ ಸಮಸ್ಯೆ ಆಗೋದು. ಈಗೇನಾಗಿದೆ, ಈಗ ಒಂದು ಸಂದರ್ಶನವನ್ನು ಕೊಡ್ತಾರೆ. ಸಂದರ್ಶನವನ್ನು ಕೊಟ್ಟ ಸಂದರ್ಭದಲ್ಲಿ NarendraModi ನೇತೃತ್ವವನ್ನು ಹೊಗಳುವ ಭರದಲ್ಲಿ ಇರುವಂಥ ಸತ್ಯ ವಿಷಯವನ್ನು ಬಹಿರಂಗವಾಗಿ ಹೇಳ್ಬಿಡ್ತಾರೆ. ಈಗ ಮೊದಲಿನ ಹಂಗ ಆಕೆ ಸ್ವತಂತ್ರ ಅಲ್ಲ, ಈಗ ಒಂದು ಪಕ್ಷದ ಚೌಕಟ್ಟಿನಲ್ಲಿರುವಂಥ ವ್ಯಕ್ತಿ, ಜೊತೆಗೆ ಸಂಸತ್ ಸದಸ್ಯ, ಸಂವಿಧಾನಾತ್ಮಕವಾದ ಹುದ್ದೆ. ಅವ್ರು ಹೇಳಿರೋ ಮಾತು ಸರ್ಕಾರವನ್ನು ಪ್ರತಿನಿಧಿಸತ್ತೆ ಅದು ಮಾತು. ಇವ್ರು ಏನಂತ ಹೇಳಿದರು, 2021ರಲ್ಲಿ ನಡೆದಂಥ ರೈತರ ರ್ಯಾಲಿ ಏನಿತ್ತು ದಿಲ್ಲಿಯಲ್ಲಿ ನಡೆದಂಥದ್ದು, ದಿಲ್ಲಿಯ ಸರಹದ್ದಿನಲ್ಲಿ, ಸಿಂಗು ಬಾರ್ಡರ್ನಲ್ಲಿ, ಟೀಕ್ರಿ ಬಾರ್ಡ್ರಲ್ಲೆಲ್ಲ ಆಯ್ತಲ್ಲ, ಅಲ್ಲಿ ಆಗಿದ್ದು ಬಾಂಗ್ಲಾದೇಶದಲ್ಲಿ ಯಾವ ರೀತಿಯದಾದಂಥ ಪ್ರಕ್ಷುಬ್ಧತೆಯನ್ನು ಉಂಟು ಮಾಡ್ತೋ ಅದೇ ರೀತಿಯ ಹಿಡನ್ ಅಜೆಂಡಾವನ್ನು ಈ ರೈತರ ಹೋರಾಟ ಹೊಂದಿತ್ತು. ಇಲ್ಲಿಯ ರೈತರ ಹೋರಾಟದ ಹಿಡನ್ ಅಜೆಂಡಾ ಕೂಡ ಭಾರತದಲ್ಲಿ ಈ ರೀತಿಯಾದಂಥ ದಂಗೆಯನ್ನು ಎಬ್ಬಿಸಬೇಕು ಅನ್ನುವಂಥ ಆಲೋಚನೆ ಇತ್ತು. ಅದಕ್ಕೆ ಹೊರಗಿನ ಶಕ್ತಿಗಳು ಸಹಾಯ ಮಾಡ್ತಾ ಇದ್ವು, ಅಮೆರಿಕ, ಚೀನಾ. ಭಾರತದಲ್ಲಿ NarendraModi ಅವರ ಶೀರ್ಷ ನೇತೃತ್ವ ಏನಿದೆ ಅದು ಸರಿಯಾದಂಥ ಕ್ರಮವನ್ನು ಕೈಗೊಂಡಿದ್ದರಿಂದ, ಫಾರ್ಮ್ ಲಾಗಳನ್ನು ವಾಪಸ್ ತೆಗೆದುಕೊಂಡಿದ್ದರಿಂದ ಇಂಥದೊಂದು ದೊಡ್ಡ ದಂಗೆ ಆಗುವುದನ್ನು ತಪ್ಪಿಸಲಾಯಿತು ಅನ್ನುವಂಥ ಮಾತನ್ನು ಹೇಳಿದರು. ಈ ಮಾತಲ್ಲಿ ಏನೂ ತಪ್ಪಿಲ್ಲ. ಇದ್ರ ಕುರಿತಾಗಿ ನಾವು ಈಗ ಹಲವಾರು ವಿಡಿಯೋಗಳನ್ನು ಕೂಡ ಮಾಡಿದ್ದೇವೆ. ಅಷ್ಟೇ ಅಲ್ಲ, ಮೊನ್ನೆ ರಾಕೇಶ್ ಟಿಕಾಯತ್ತೆ ಬಾಯಾಗಿ ಬಿಟ್ಟು ಹೇಳಿದ್ದಾರೆ ಏನಂತ, ನಾವು ರೈತರ ರ್ಯಾಲಿ ಮಾಡಿದ ಸಂದರ್ಭದಲ್ಲಿ ನಾವು ಕೆಂಪು ಕೋಟೆ ಬಳಿ ಟ್ರ್ಯಾಕ್ಟರ್ ತೆಗೆದುಕೊಂಡು ಹೋಗೋ ಬದಲು ಸಂಸತ್ ಭವನದ ಕಡೆ ತೆಗೆದುಕೊಂಡು ಹೋಗಿದ್ರೆ ಎಲ್ಲ ಅಲ್ಲಿಂದ ಓಡಿ ಹೋಗ್ಬಿಡ್ತಿದ್ರು ಎಲ್ಲ ರಾಜಕಾರಣಿಗಳು, ಮಿನಿಸ್ಟರ್ಗಳೆಲ್ಲ. ಅದೇ ರೀತಿ ಬಾಂಗ್ಲಾದೇಶದ ದಂಗೆ ಆಗಿ ಹೋಗಿರೋದು, ಅವತ್ತು ತಪ್ಪು ಮಾಡಿದ್ವಿ ನಾವು ಈ ಕಡೆ ಹೋಗ್ಬಿಟ್ಟಿವಿ, ಆ ಕಡೆ ಹೋಗ್ಬೇಕಾಗಿತ್ತು, ಕೆಂಪು ಕೋಟೆ ಕಡೆ ಹೋಗ್ಬಿಟ್ವಿ, ಈ ಕಡೆ ಪಾರ್ಲಿಮೆಂಟ್ ಕಡೆ ಹೋಗ್ಬೇಕಾಗಿತ್ತು ಅಂತ ಬಾಯಿ ಬಿಟ್ಟು ಹೇಳಿದ್ದಾರೆ. ಅವತ್ತೇ ಅವ್ರನ್ನ ಬಂಧಿಸಬೇಕಾಗಿತ್ತು. ನಾನು ಇದ್ರ ಕುರಿತು ವಿಡಿಯೋದಲ್ಲಿ ಕೂಡ ಹೇಳಿದೆ, ರಾಕೇಶ್ ಟಿಕಾಯತ್ ನಂತವ್ರನ್ನ ಬಿಡೋದ್ರಿಂದ ಬೇರೆಯವರು ಇದೇ ರೀತಿ ಮಾತಾಡಲಿಕ್ಕೆ ಪ್ರಚೋದನೆ ಆಗತ್ತೆ, ಅವ್ರಿಗೆ ಧೈರ್ಯ ಬರುತ್ತೆ ಅಂತ.
ಅಂದರೆ ಅಲ್ಲಿಗೆ ರಾಕೇಶ್ ಟಿಕಾಯತ್ ಅವರ ಮುಖಂಡತ್ವದಲ್ಲಿ ಇಂಥದೊಂದು ಒಳಗಡೆ ಈ ಅಜೆಂಡಾ ಇತ್ತು ಅನ್ನೋದು ಸ್ಪಷ್ಟ ಆಗತ್ತೆ. ಎರಡನೇದ್ದು ಪಂಧೇರ ಅಂತೇನೇನಿದಾರಲ್ಲ, ಈ ಪಂಧೇರವರು ಲೋಕಸಭಾ ಚುನಾವಣೆಗಿಂತ ಮುಂಚೆ ಅವರು ಮತ್ತು Dallewal ಇಬ್ಬರಿದ್ದಾರೆ ನಾಯಕರು, ಪಂಧೇರ್ ಅಂಡ್ Dallewal. ಇವರು ಒಂದು ಮಾತನ್ನು ಹೇಳಿದ್ರು, ಏನು, ರಾಮ ಮಂದಿರದ ಪ್ರಾಣ ಪ್ರತಿಷ್ಠೆ ಆಗಿರುವುದರಿಂದಾಗಿ NarendraModi ಅವರ ಗ್ರಾಫ್ ತುಂಬ ಮೇಲೆ ಹೋಗಿದೆ, ಆದ್ದರಿಂದ ನಾವು ಅವ್ರ ಗ್ರಾಫ್ ಕೆಳಗಿಳಿಸ್ಬೇಕು ಅಂದರೆ ರೈತರ ಹೋರಾಟ ಮಾಡಬೇಕು ಅಂತ ಫೆಬ್ರವರಿ 23ಕ್ಕೆ ಅವ್ರದ್ದು ರ್ಯಾಲಿ ಶುರು ಮಾಡಿದ್ರಲ್ಲ, ಆ ಸಿಂಗು ಬಾರ್ಡರ್ನಲ್ಲಿ ನಡೆದಂಥ ರ್ಯಾಲಿ, ಆ ರ್ಯಾಲಿಯ ಸಂದರ್ಭದಲ್ಲಿ ಅದಕ್ಕಿಂತ ಮುಂಚೆ ಈ ಮಾತನ್ನು ತಮ್ಮ ಕಾರ್ಯಕರ್ತರ ಎದುರಿಗೆ ಅವ್ರು ಹೇಳಿದರು. ಅಂದರೆ ಇವರ ಉದ್ದೇಶವೇ ವಿಧ್ವಂಸಕ ಕೃತ್ಯ ನಡೆಸಬೇಕು, ಅರಾಜಕತೆಯನ್ನು ಸೃಷ್ಟಿ ಮಾಡಬೇಕು, ದಂಗೆ ಆಗಬೇಕು ಅಂತ. ರೈತರ ಒಳಿತಿಗಾಗಿ ಮಾಡಿದ ಹೋರಾಟ ಅಲ್ಲ. ಈಗಲೂ ಅಲ್ಲಿ ರೋಡನ್ನು ಬಂದ್ ಮಾಡಲಾಗಿದೆ, ದೊಡ್ಡ ದೊಡ್ಡ ಗರ್ಡರ್ ಹಾಕಲಾಗಿದೆ, ಅಲ್ಲೇ ಇವರು ತಂಬು ಹಾಕ್ಕೊಂಡಿದ್ದಾರೆ, ಅಲ್ಲಿ ಎಲ್ಲ ರೀತಿಯಾದಂಥ ಸವಲತ್ತುಗಳನ್ನು ಮಾಡ್ಕೊಂಡಿದ್ದಾರೆ, ಸಂಸಾರವೇ ಅಲ್ಲಿ ನಡೀತಾ ಇದೆ. ಕಳೆದ ಬಾರಿ ಕೂಡ ಇದೇ ರೀತಿಯಾಗಿತ್ತು, ನಿಮಗೆ ಗೊತ್ತಿದೆ. ಆ ಸಂದರ್ಭದಲ್ಲಿ ಟಿಕ್ರಿ ಬಾರ್ಡರ್ನಲ್ಲಿ ಒಬ್ಬ ಬಂಗಾಲಿ ಯುವತಿಯ ಮೇಲೆ ಅತ್ಯಾಚಾರ ನಡೆದಿತ್ತು. ಅಲ್ಲಿ ರೇಪ್ ನಡೀತಾ ಇದ್ದಾವೆ, ಅಲ್ಲಿ ಕೊಲೆಗಳಾಗಿದ್ದಾವೆ ಅಂತ ಹೇಳಿದರು ಇವರು ಕಂಗನಾ ರಾಣಾವತ್. ನಿಜ ತಾನೇ? ಟೆಕ್ರಿ ಬಾರ್ಡರ್ನಲ್ಲಿ ಬಂಗಾಲಿ ಯುವತಿಯ ಮೇಲೆ ಅತ್ಯಾಚಾರ ನಡೀತು ಇದೇ ಇವರು ಕಿಸಾನ್ ರ್ಯಾಲಿನ ಸಂದರ್ಭದಲ್ಲಿ. ಇಲ್ಲಿ ಸಿಂಗು ಬಾರ್ಡರ್ನಲ್ಲಿ ಒಬ್ಬ ಯುವಕನನ್ನ ಅರೆನಗ್ನಗೊಳಿಸಿ ಆತನನ್ನ ಇದಕ್ಕೆ ಡಿವೈಡರ್ಗೆ ಕಟ್ಟಲಾಗಿತ್ತು, ಆತನ ಶವ ಕೊಳಿತಾ ಇತ್ತು. ಇವೆಲ್ಲ ಯಾವ ರೀತಿ ನಡೆದವು, ಯಾವ ಹಿನ್ನೆಲೆಯಲ್ಲಿ ನಡೆದವು ಅಂದರೆ ಅಲ್ಲಿ ಅರಾಜಕತೆ ಸೃಷ್ಟಿಯಾಗಿತ್ತು ಅನ್ನೋದು ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಗೊತ್ತಾಗತ್ತೆ. ಅಷ್ಟೇ ಅಲ್ಲ, ಈ ರೀತಿಯ ವಿಧ್ವಂಸಕ ಶಕ್ತಿಗಳಿದ್ದಾವೆ ಅಲ್ಲಿಕ್ಕೆ ಇತ್ತೀಚೆಗೆ ತಾನೇ ಸಂಸತ್ ಭವನಕ್ಕೆ ಹೋಗಿ ಸ್ವತಃ ರಾಹುಲ್ ಗಾಂಧಿ ಅವ್ರನ್ನ ಇದೇ ಪಂಧೇರು, ಇದೇ Dallewal ಹೋಗಿ ಭೇಟಿ ಆಗ್ತಾರೆ ತಮ್ಮ ರೈತ ನಾಯಕರ ಜೊತೆ. ಒಂದ್ ಕಡೆ KCVenugopal ಕೂತಿರ್ತಾರೆ, ಈ ಕಡೆ ಒಂದು JairamRamesh ಕೂತಿರ್ತಾರೆ ಕರಟಕ ದಮನಕ. ರಾಹುಲ್ ಗಾಂಧಿ ಹೇಳ್ತಾರೆ, ನೋಡಿ ನಾನು ಭೇಟಿ ಆಗ್ಲಿಕ್ಕೆ ರೈತ ನಾಯಕರು ಬಂದ್ರೆ ಅವ್ರನ್ನ ಒಳಗಡೆನೆ ಬಿಡಲಿಲ್ಲ ಸಂಸತ್ ಒಳಗಡೆ ಅಂತ ಪತ್ರಿಕೆ ಅವ್ರ ಎದುರಿಗೆ ಹೇಳಿ ರೋಡಲ್ಲಿ ನಿಂತು ದೊಡ್ಡದಾಗಿ ಇಶ್ಯೂ ಮಾಡ್ಲಿಕ್ಕೆ ಹೋಗ್ತಾರೆ. ಅವಾಗ ಆ ಕಡೆ ರೈತ ನಾಯಕರು ಅನ್ಸ್ಕೊಂಡಂತ ಈ ದಲ್ಲಾಳಿಗಳಿದಾರಲ್ಲ, ಅವ್ರು ಹೇಳ್ತಾರೆ, ಇಲ್ಲ ಇಲ್ಲ ನಾವು ಅನುಮತಿಯನ್ನು ತೆಗೆದುಕೋತಾ ಇದ್ವಿ, ಪಾಸ್ಗಳನ್ನ ರೆಡಿ ಮಾಡ್ತಾ ಇದ್ವಿ, ಅದಕ್ಕೆ ಲೇಟ್ ಆಯಿತು ನಮಗೆ ಅಂತ. ರಾಹುಲ್ ಗಾಂಧಿ ಸ್ವತಃ ತಮ್ಮ ವಿಪಕ್ಷ ನಾಯಕನ ಸ್ಥಾನದ ಕಚೇರಿ ಒಳಗಡೆ ಈ ರೀತಿ ರೈತ ನಾಯಕರು ಕರ್ಸ್ಕೊಂಡು ಕೂತ್ಕೊಂಡು ಫೋಟೋ ತೆಗ್ಸ್ಕೋತಾರೆ, ಮಾತುಕತೆ ನಡೆಸ್ತಾರೆ, ಮತ್ತೆ ಹೇಗೆ ಮುಂದೆ ಹೋರಾಟ ಮಾಡಬೇಕು ಅಂತ. ಯಾವ ಕಾಂಗ್ರೆಸ್ ಪಕ್ಷ ಇವರ MSP ಮಾಡಲಿಲ್ವೋ ಅದೇ ಕಾಂಗ್ರೆಸ್ ಪಕ್ಷ ಇವತ್ತು ಭಾರತೀಯ ಜನತಾ ಪಾರ್ಟಿಯನ್ನು ಇಕ್ಕಳದಲ್ಲಿ ಸಿಲುಕಿಸ್ಲಿಕ್ಕೆ ಇದೇ ರೈತ ನಾಯಕರು ಹಂಚ್ಕೊಂಡಂಥ ದಲ್ಲಾಳಿಗಳನ್ನ ಕೂಡಿಸ್ಕೊಂಡು ಅದೇ ರೀತಿಯಾದಂಥ ಪ್ರಕ್ಷುಬ್ಧತೆಯನ್ನು ಉಂಟು ಮಾಡಲಿಕ್ಕೆ ಈಗಾಗಲೇ ಸಜ್ಜು ಮಾಡ್ಕೋತಾ ಇದೆ. ಆ ಮಧ್ಯೆ ಈಗ ಈಕೆ ಹೇಳಿದ್ದಾರೆ ಕಂಗನಾ ರಾಣಾವತ್. ಏನು ತಪ್ಪು ಹೇಳಿದ್ದಾರೆ ಸ್ವಾಮಿ? ಇವ್ರು ಹೇಳಿದ್ರಲ್ಲಿ ಏನಾರು ತಪ್ಪಿದ್ರೆ ಹೇಳಿ. ತಪ್ಪು ಏನು? ತಪ್ಪು ಏನಪ್ಪ ಅಂದ್ರೆ, ಈಗ ಅವ್ರು ನಮ್ಮ ನಿಮ್ಮ ಹಾಗೆ ಸ್ವತಂತ್ರರಲ್ಲ, ಅವರೊಬ್ಬ ಸಂಸತ್ ಸದಸ್ಯರು. ಸಂಸತ್ ಸದಸ್ಯ ಆಡುವ ಮಾತು ಸರ್ಕಾರ ಆಡಿದ ಮಾತಾಗತ್ತೆ. ಆದ್ದರಿಂದ ಸೂಕ್ಷ್ಮ ವಿಚಾರಗಳನ್ನು ಯಾರು ಮಾತಾಡಬೇಕು ಅವ್ರು ಮಾತಾಡಬೇಕು. ಒಬ್ಬ ಕೃಷಿ ಸಚಿವರು ಮಾತನಾಡಿದರೆ ಅಥವಾ ಗೃಹ ಸಚಿವರು ಮಾತನಾಡಿದರೆ, ಪ್ರಧಾನಮಂತ್ರಿ ಮಾತನಾಡಿದರೆ ಅದಕ್ಕೆ ಒಂದು ತೂಕ ಬರ್ತಿತ್ತು, ಅದಕ್ಕೊಂದು ಸಾಕ್ಷ್ಯಾಧಾರ ಇರುತ್ತೆ. ಈಗ ಹೇಳ್ತಾರೆ ಇವರು ಅಮೇರಿಕಾ ಚೈನಾ ಇದರ ಹಿಂದೆ ಷಡ್ಯಂತ್ರ ನಡೆಸಿದ್ವು ಅಂತ ಕಂಗನಾ ರಾಣಾವತ್ ಹೇಳಿದಾಗ, ಅಮೇರಿಕಾ ಭಾರತವನ್ನು ಕೇಳಿದರೆ ನಿಮ್ಮೊಬ್ಬ ಸಂಸತ್ ಸದಸ್ಯರು ಈ ರೀತಿ ಮಾತಾಡಿದರೆ ನಾವು ಯಾವ ರೀತಿ ಇದರಲ್ಲಿ ಪಾಲ್ಗೊಂಡಿದ್ವಿ ಹೇಳ್ರಿ ಅಂದರೆ ಅವಾಗ ಸರ್ಕಾರ ಇಕ್ಕಟ್ಟಿನಲ್ಲಿ ಸಿಕ್ಕೊಳ್ಳುತ್ತೆ. ಹೀಗಾಗಿ ಇವತ್ತು ಸ್ಟೇಟ್ಮೆಂಟ್ ಕೊಟ್ಟಿದೆ ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ, ಇದು ನಾವು ಈ ಸ್ಟೇಟ್ಮೆಂಟು ಅವರ ವ್ಯಕ್ತಿಗತ ಸ್ಟೇಟ್ಮೆಂಟು, ಇದಕ್ಕೆ ನಾವು ಬದ್ಧರಲ್ಲ ಅಂತ. ಹಾಗೆ ಇರುಸು ಮುರುಸಾಗಿರುವಂಥದ್ದು ಮತ್ತು ಮುಜುಗರ ಉಂಟು ಮಾಡುವಂಥದ್ದು. ಆ ಕಡೆ ಇದ್ದಕ್ಕಿದ್ದ ಹಾಗೆ ಸುಪ್ರಿಯಾ ಶ್ರೀನೇತ್ ಎದ್ದು ಕೂತ್ಕೊಂಡ್ಬಿಟ್ಟಿದ್ದಾರೆ. ಅವ್ರನ್ನ ಇವರು ಕಂಗನಾ ರಾಣಾವತ್ ಇಕ್ಕಳದಲ್ಲಿ ಸಿಲುಕಿಸಿದ್ರು. ಹೇಗೆ? ಈ ಚುನಾವಣೆ ಸಂದರ್ಭದಲ್ಲಿ ಮಂಡಿ ಲೋಕಸಭಾ ಕ್ಷೇತ್ರದಿಂದ ಟಿಕೆಟ್ ಕೊಟ್ಟರು ಕಂಗನಾ ರಾಣಾವತ್ಗೆ. ಮಂಡಿನಲ್ಲಿ ಈಕೆಯ ರೇಟ್ ಎಷ್ಟು ಅಂತ ಕೇಳಿದ್ರು ಸುಪ್ರಿಯಾ ಶ್ರೀನೇತ್, ಕಾಂಗ್ರೆಸ್ ಪಕ್ಷದ ವಕ್ತಾರೆ. ಒಬ್ಬ ಮಹಿಳೆಯಾಗಿ ಇನ್ನೊಬ್ಬ ಮಹಿಳೆಗೆ ಗೌರವವನ್ನು ಕೊಡಬೇಕು ಅನ್ನುವಂಥ ಕನಿಷ್ಠ ಪರಿಜ್ಞಾನ, ವಿವೇಕ, ಸಂಸ್ಕಾರ ಮೂರು ಇರಲಾರದಂಥ ಸುಪ್ರಿಯಾ ಶ್ರೀನೇತ್ ಯಾವಾಗ ಆವಾಗ ಇನ್ನಿಲ್ಲದ ಹಾಗೆ ಎಲ್ಲರೂ ಎಕ್ಕಿದ್ರು, ಈಗ ಮತ್ತೆ ಕಂಗನಾ ರಾಣಾವತ್ ಸಿಗಾಕೊಂಡ್ರಲ್ಲ ಅಂಥೇಳಿ ಹೇಳ್ತಾರೆ. ಇದು ಸರ್ಕಾರದ ಸ್ಟೇಟ್ಮೆಂಟಾ ಅಥವಾ ಇವರು ವೈಯಕ್ತಿಕ ಸ್ಟೇಟ್ಮೆಂಟಾ ಅನ್ನೋದನ್ನು ಹೇಳಿ ನಾವು ಇದ್ರ ಬಗ್ಗೆ ಕೇಳ್ತೀವಿ ಅಂತ ಸುಪ್ರಿಯಾ ಶ್ರೀನೇತ್ ಆ ಕಡೆಯಿಂದ ಮಾತಾಡ್ತಾರೆ. ನೋಡಿ, ಕಂಗನಾ ರಾಣಾವತ್ ಇತ್ತೀಚೆಗೆ ತನ್ನ ಚಂಡೀಗಢ ಏರ್ಪೋರ್ಟ್ನಲ್ಲಿ ಅವ್ರ ಮೇಲೆ ಒಬ್ಬಾಕೆ ಕಪಾಳ ಮೋಕ್ಷ ಮಾಡಿಬಿಡ್ತಾರೆ. ಕಾರಣ ಏನು ಅಂತ ಕೇಳಿದ್ರೆ, ರೈತರ ಹೋರಾಟದಲ್ಲಿ ಪಾಲ್ಗೊಂಡವರೆಲ್ಲ 100 ರೂಪಾಯಿ ದುಡ್ಡಿಗೆ ಬಂದು ಕೂತಿರೋರು ಅಂತ ಈಕೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು. ಆ ಒಬ್ಬ ಕೂತ ತಾಯಿಯ ಮಗಳು ಅಲ್ಲಿ CRPFನ ಸೆಕ್ಯೂರಿಟಿನಲ್ಲಿದ್ದರು, ಅವ್ರಿಗೆ ಕಪಾಳ ಮೋಕ್ಷ ಮಾಡಿದ್ರು. ಆಕೆ ಬಂದಿರೋದು ಭದ್ರತೆ ಕೊಡಲಿಕ್ಕೆ, ಆಕೆ ಇನ್ನೊಬ್ಬರನ್ನ ಮುಟ್ಟುವ ಪ್ರಶ್ನೆ ಇಲ್ಲ. ಮತ್ತು ವ್ಯಕ್ತಿಗತವಾದ ಭಾವನೆಗಳಿಗೆ ನೀವು ಕರ್ತವ್ಯ ಮಾಡುವಾಗ ಯಾವುದೇ ರೀತಿಯಾದಂಥ ಬೆಲೆ ಇರೋದು. ನಿಮ್ಮ ವ್ಯಕ್ತಿಗತ ಏನಿದ್ರು ನೀವು ಯೂನಿಫಾರ್ಮ್ ತೆಗೆದು ಹೊರಗಡೆ ಬಂದಮೇಲೆ ನೀವು ಏನು ಬೇಕಾದ್ರೂ ಮಾಡ್ಬೋದು. ಯೂನಿಫಾರ್ಮ್ ಹಾಕ್ಕೊಂಡು ಭದ್ರತೆ ಕೊಡಬೇಕಾದಂಥ ಜಾಗದಲ್ಲಿ ಒಬ್ಬ ಸಂಸತ್ ಸದಸ್ಯಗೆ ಆ ರೀತಿ ಹೊಡೆಯೋದಿದೆಯಲ್ಲ, ಕಪಾಳ ಮೋಕ್ಷ ಮಾಡೋದಿದೆ ಅಲ್ಲದ ಅಕ್ಷಮ್ಯ ಅಪರಾಧ. ಅವ್ರಿಗೀಗ ಬೆಂಗಳೂರು ಟ್ರಾನ್ಸ್ಫರ್ ಮಾಡಿದ್ದಾರೆ. ನೋಡಿ, ನಮ್ಮ ಭಾರತ ದೇಶದ ದುರಂತ ನೋಡಿ, ಈ ರೀತಿ ಹಲ್ಲೆ ಮಾಡುವಂಥವ್ರಿಗೆ ಮನೆಗೆ ಕಳಿಸ್ಬೇಕು, ಜೈಲಿಗೆ ಹಾಕಬೇಕು. ಆಕೆಯ ತಾಯಿ ವಿಷಯಕ್ಕೆ ಆಕೆಗೆ ಬೇಜಾರಾಗಿತ್ತು, ಆದ್ದರಿಂದ ಕಪಾಳ ಮೋಕ್ಷ. ಹಾಗೆ ನಮಗೂ ಬೇಕಾದಷ್ಟು ಬೇಜಾರಾಗ್ತಾ ಹೋಗಿ ನಾವು ಕಪಾಳ ಕೊಡೋದು ಬಿಡೋಣ ಹಂಗಾರೆ, ಹಂಗೆ ಮಾಡೋಕ್ಕಾಗತ್ತಾ? ಈ ದೇಶದಲ್ಲಿ ಏನು ಬೇಕಾದರೂ ನಡೆಯುತ್ತೆ ಅನ್ನೋದಕ್ಕೆ ಇದಕ್ಕಿಂತ ಸಾಕ್ಷಿ ಬೇಕಾಗಿಲ್ಲ. ಕಂಗನಾ ರಾಣಾವತ್ ವಿಷಯಕ್ಕೆ ಬರೋಣ. ಕಂಗನಾ ರಾಣಾವತ್ ಈ ರೀತಿಯಾದಂಥ ಹೇಳಿಕೆಯನ್ನು ಈಗ ಕೊಡುವುದನ್ನು ನಿಲ್ಲಿಸಬೇಕಾದಂಥದ್ದು ಅನಿವಾರ್ಯ. ಏಕೆಂದರೆ ಅವರು ಒಂದು ಪಕ್ಷವನ್ನು ಪ್ರತಿನಿಧಿಸ್ತಾರೆ, ಒಂದು ಸರ್ಕಾರವನ್ನು ಪ್ರತಿನಿಧಿಸ್ತಾರೆ, ಒಂದು ಸಂವಿಧಾನಾತ್ಮಕ ಹುದ್ದೆಯಲ್ಲಿದ್ದಾರೆ. ಆದರೆ ಆಕೆ ಹೇಳಿದ ಮಾತು 100ಕ್ಕೆ 100 ದಿಟ್ಟ ಅಂತ ನನಗನ್ಸತ್ತೆ. ತಮಗೇನು ಅನ್ನಿಸ್ತು ದಯವಿಟ್ಟು ತಿಳಿಸಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ಕೆಳಗಡೆ PhonePe, Google Pay ಮತ್ತು PayTm number ಕೊಡಲಾಗಿದೆ. UPI code ಕೂಡ ಡಿಸ್ಕ್ರಿಪ್ಷನ್ನಲ್ಲಿದೆ. ತಾವು ತಮ್ಮ ಔದಾರ್ಯತೆಯಿಂದ ನಮ್ಮ ಈ ಅಭಿಯಾನವನ್ನು ಮುಂದುವರಿಸಲಿಕ್ಕೆ ಸಹಾಯ ಮಾಡಬೇಕು ಅಂತ ನಮ್ಮ ಕಳಕಳಿಯ ವಿನಂತಿ. ನಮಸ್ಕಾರ.